ಸಾಕ್ಷರತಾ ಪ್ರಮಾಣ, ಕೃಷಿ ಚಟುವಟಿಕೆ ಮತ್ತು ತಲಾ ಆದಾಯದ ಮೇಲೆ ಅಭಿವೃದ್ಧಿ ಸೂಚ್ಯಂಕ ನಿರ್ಧಾರಗೊಳಿಸಿ ಹಿಂದುಳಿದ ಪ್ರದೇಶಗಳನ್ನು ಗುರುತಿಸಿ ಅಲ್ಲಿನ ಸರ್ವಾಂಗೀಣ ವಿಕಾಸಕ್ಕೆ ಹಾಗೂ ಮುಂದುವರೆದ ಜಿಲ್ಲೆಗಳಿಗೆ ಸಮಾನವಾದ ಎಲ್ಲ ರೀತಿಯ ಪ್ರಾತಿನಿಧ್ಯ ಕಲ್ಪಿಸುವ ನಿಟ್ಟಿನಲ್ಲಿ ಸೂಕ್ತ ಹಾಗೂ ಸಕಾಲಿಕ ಕ್ರಮಗಳಿಗಾಗಿ ಸರ್ಕಾರಕ್ಕೆ ಶಿಫಾರಸು ಮಾಡಲಾಗುವುದು ಅಂತ ಪ್ರಾದೇಶಿಕ ಅಸಮತೋಲನ ನಿವಾರಣಾ ಆಯೋಗದ ಅಧ್ಯಕ್ಷ ಪ್ರೊಫೆಸರ್ ಎಂ ಗೋವಿಂದರಾವ್ ಅವರು ಹೇಳಿದ್ದಾರೆ. ಶಿವಮೊಗ್ಗ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜನೆ ಮಾಡಿದ್ದ ಪ್ರಾದೇಶಿಕ ಅಸಮತೋಲನ ನಿವಾರಣಾ ಸಮಿತಿ ಸಂವಾದ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡ್ತಾ ಇದ್ರು. ಎರಡ್ ಸಾವಿರದ ಎರಡರಲ್ಲಿ ಡಾಕ್ಟರ್ ಡಿ ಎಂ ನಂಜುಂಡಪ್ಪ ವರದಿ ಅನ್ವಯ ರಾಜ್ಯದ ಹಿಂದುಳಿದ ಪ್ರದೇಶಗಳ ಸಮಗ್ರ ಅಭಿವೃದ್ಧಿಗೆ ಶಿಫಾರಸು ಮಾಡಿದ ಪ್ರಮಾಣದ ಮೊತ್ತ ಸಕಾಲದಲ್ಲಿ ಬಿಡುಗಡೆ ಆಗಲಿಲ್ಲ. ಅಲ್ಲದೆ ಬಿಡುಗಡೆ ಆದ ಮೊತ್ತದಲ್ಲಿ ನಿರೀಕ್ಷಿತ ಪ್ರಮಾಣದ ಅಭಿವೃದ್ಧಿ ಕಾರ್ಯಗಳು ನಡೆದಿಲ್ಲ. ಹಾಗಾಗಿ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಏರಿಕೆ ಕಾಣೋದು ಸಾಧ್ಯ ಆಗಿಲ್ಲ ಅಂತ ಹೇಳಿದ್ದಾರೆ.
ವರ್ಷಗಳಿಂದ ಕರ್ನಾಟಕದ ಎಕ್ಸ್ಪೆಂಡಿಚರ್ ಸಾಧಾರಣ ಹತ್ತೊಂಬತ್ತು, ಇದು ಅದರ ಸ್ಟೇಟ್ ಇನ್ಕಮ್ ಪ್ರಕಾರ ಹತ್ತೊಂಬತ್ತು ಪರ್ಸೆಂಟ್ ಇತ್ತು ಒಂದು ಹತ್ತು ವರ್ಷದ ಹಿಂದೆ. ಈಗ ಹನ್ನೊಂದುವರೆ ಪರ್ಸೆಂಟ್ ಆಗಿದೆ, ಕಡಿಮೆ ಆಗಿದೆ. ನಿಮಗೆ F R B M act ಮಾಡಬೇಕು, ಅದಕ್ಕೆ ಡೆಪಾಸಿಟ್ ಕಡಿಮೆ, ಡೆಫಿಸಿಟ್ ಕಡಿಮೆ ಮಾಡಬೇಕು. ಆದರೆ ಏನು ಕಡಿಮೆ ಮಾಡಬೇಕು? ಹಾಗಾಗಿ ಅದರ ಡೆಫಿಸಿಟ್ ಕಡಿಮೆ ಮಾಡಬೇಕು ಅಂತ ಹೇಳಿದರೆ ಎಕ್ಸ್ಪೆಂಡಿಚರ್ ಕಡಿಮೆ ಮಾಡಿ, ರೆವೆನ್ಯೂ ಜಾಸ್ತಿ ಆಗ್ತಾ ಇಲ್ಲ. ಎಕ್ಸ್ಪೆಂಡಿಚರ್ ಕಡಿಮೆ ಆದರೆ ಏನಾಗುತ್ತೆ? ಎಲ್ಲಿ ಕಡಿಮೆ ಮಾಡೋದು? ನಮ್ಮ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಇದೆ. ಒಂದೇ ಐಟಮ್ದಲ್ಲಿ ಇದರಲ್ಲಿ ಗೌರ್ಮೆಂಟ್ ಎಕ್ಸ್ಪೆಂಡಿಚರ್ ಹೆಡ್ಡಲ್ಲಿ ನೋಡಿದ್ರೆ ಸೋಷಿಯಲ್ ಸೆಕ್ಯೂರಿಟಿ ವೆಲ್ಫೇರ್ ಅದು ಒಂದು ಮುಂದೆ ಹೋಗ್ತಾ ಇದೆ. ಇದು ನಾನು ಗ್ಯಾರಂಟಿ ಬಂದ ಮೇಲೆ ಹೇಳೋದಲ್ಲ, ಅದರ ಮೊದಲೇ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಏನಾಗಿದೆ, ಸೋಷಿಯಲ್ ಸೆಕ್ಯೂರಿಟಿ ವೆಲ್ಫೇರ್ ಸಾಧಾರಣ ಐದು ಪರ್ಸೆಂಟು, ಅರ್ಧಕ್ಕೆ ಸಾಧಾರಣ ನಲವತ್ತು ಪರ್ಸೆಂಟ್, ಸಾಧಾರಣ ಇಪ್ಪತ್ತೈದು ಪರ್ಸೆಂಟು ಎಕ್ಸ್ಪೆಂಡಿಚರ್ ಖಾಲಿ ಸೋಷಿಯಲ್ ಸೆಕ್ಯೂರಿಟಿ ಹೋಗುತ್ತೆ. ನಾವು ಎಜುಕೇಷನ್ ಎಷ್ಟು ಹೋಗುತ್ತೆ? ಎರಡೂವರೆ ಪರ್ಸೆಂಟ್, ಎರಡು ಮುಕ್ಕಾಲು ಪರ್ಸೆಂಟ್. ಹೆಲ್ತ್ಗೆ ಎಷ್ಟು ಹೋಗುತ್ತೆ? ಒಂದೂವರೆ ಪರ್ಸೆಂಟ್. ಅಂದರೆ ನಾವು ಮುಂದಿನ ಪೀಳಿಗೆಯನ್ನು ಯೋಚನೆ ಮಾಡಬೇಕು. ಅದು ಮಾಡಬೇಕಿದ್ರೆ ಈಗಿಂದ ನಾವು ನೋಡಬೇಕು. ಸೊ ನಾವು ಸೊ ಅದನ್ನೆಲ್ಲ ನಾವು ಕೂಲಂಕಷವಾಗಿ ಅಭ್ಯಾಸ ಮಾಡಿ, ಅಥವಾ ವಿಪ್ರೋದವರು ಅವರು ಅವ್ರ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನಿಮಗೆ ಲಿಬರಲೈಸೇಷನ್ ಆಯಿತು. ಲಿಬರಲೈ